ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಬನ್ನೇರುಘಟ್ಟ ಜಾತ್ರೆಗೆ ಅಂತ ಹೋಗಿದ್ವಿ. ಆ ಜಾತ್ರೆ ವಿಡಿಯೋನ ನಿಮಗೂ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಪ್ಪ ಶೇರ್ ಮಾಡ್ಕೋತಾ ಇದ್ದೀನಿ ಅಂತಂದರೆ, ಈ ವಿಡಿಯೋ ಫುಲ್ಲಾಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ದೇವರ ಮೇಲೆ ಇರೋವಂಥ ಭಕ್ತಿನ ಪ್ರತಿಯೊಬ್ಬರೂ ಕೂಡ ಅವರದೇ ಆದ ರೀತಿಯಲ್ಲಿ ತೋರಿಸ್ತಾರೆ. ಈ ಜಾತ್ರೆಯಲ್ಲಿ ನಾನು ಹೊಸ ಹೊಸ ಭಕ್ತಿಯ ರೀತಿಗಳನ್ನು ಕೂಡ ನೋಡಿದೆ. ನನಗೆ ತುಂಬಾ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗುತ್ತೆ ನೋಡಿ. ಇಲ್ಲಿ ನಾವು ಪಟೋಟ ಸ್ಪ್ರಿಂಗ್ನ ತಗೊಂಡಿದ್ವಿ. ತುಂಬಾ ಚೆನ್ನಾಗಿತ್ತು. ಅದನ್ನು ಏನಂತಾರೆ ಅಂತ ಗೊತ್ತಿಲ್ಲ, ನಾನು ಹಾಗೆ ಕರೆಯೋದು. ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನನ್ನ ಮಗಳು ಈ ಥರ ಟ್ರೈನಲ್ಲಿ ನಾನು ಹೋಗಬೇಕಂದ್ಲು. ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಆದರೆ ಪಕ್ಕದಲ್ಲಿ ಒಬ್ಬಳು ಕೂತಿದ್ಲಲ್ಲ, ಅದನ್ನು ನೋಡಿ ಅವಳು ಅದಾದಮೇಲೆ ಹೇಳಿದ್ಲು, ಇಲ್ಲ ನಾನು ಆ ಥರ ಒಬ್ಬಳೇ ಆಡಬೇಕಿತ್ತು, ಪಕ್ಕದಲ್ಲಿ ಯಾಕೆ ಕೂರಿಸಿದ್ರಿ ಅಂತ ಹೇಳಿದ್ಲು. ಇನ್ನೊಂದು ಸರಿ ಹೋಗಬೇಕು ಅಂತ ಅಂದ್ಲು. ಸಂಜೆ ಬಂದ್ವಿ, ಆದರೆ ಅವಳು ಆಟ ಆಡೋ ಮೂಡಲ್ಲಿ ಇರಲಿಲ್ಲ, ನಿದ್ದೆ ಮಾಡಿಬಿಟ್ಲು. ನಾವು ಮಧ್ಯಾಹ್ನ ಮತ್ತು ಸಂಜೆ ಎರಡು ಸರಿ ಜಾತ್ರೆಗೆ ಹೋಗಿದ್ವಿ. ಇದು ಮಧ್ಯಾಹ್ನ, ಇನ್ನೂ ತೇರು ಕೂಡ ಎಳ್ದಿರಲಿಲ್ಲ. ಆಗ ನಾನು ವಿಡಿಯೋ ಮಾಡ್ಕೊಂಡಿರೋದು. ತುಂಬಾ ಜನ ಇದ್ದರು ಅಲ್ಲಿ, ಮುಂದೆ ಇಂದ ಇಲ್ಲಿವರೆಗೂ ತುಂಬಾ ಜನ ಇದ್ದರು. ನೋಡಿ, ಇಲ್ಲಿ ಒಂದು ರೀತಿ ಆಚರಣೆನ ಮಾಡ್ತಾರೆ. ಇಲ್ಲಿ ಈ ಥರ ಗೊಂಬೆ ವೇಷ ಹಾಕ್ಕೊಂಡು ನಾವು ಫೋಟೋ ಎಲ್ಲ ತಗೋಬೋದಿತ್ತು. ಅವರಿಗೆ ಒಂದು 20 ರೂಪಾಯಿ ಪೇ ಮಾಡಬೇಕು. ಜೀವನ ನಡೆಸೋದಕ್ಕೆ ಯಾವುದಾದ್ರೆ ಏನು, ಆದರೆ ನಾವು ಹೋಗೋ ದಾರಿ ತಪ್ಪಾಗಿಲ್ಲದೆ ಸರಿಯಾಗಿದ್ದರೆ ಸಾಕು. ಜೀವನ ನಡೆಸೋದಕ್ಕೆ ಸರಿಯಾದ ಒಂದು ದಾರಿನ ಹುಡುಕೊಂಡ್ರೆ, ನಾವು ಓದಿದ್ದೀವಿ, ಇದೇ ಕೆಲಸ ಮಾಡಬೇಕು, ಇದು ಮಾಡಬಾರ್ದು ಅನ್ನೋ ರೀತಿ ಇಲ್ಲ. ಜೀವನ ನಡೆಸೋದಕ್ಕೆ ಸರಿಯಾದ ದಾರಿನ ಆಯ್ಕೆ ಮಾಡ್ಕೊಳ್ಳೋದು ನಮ್ಮಲ್ಲಿದೆ.
ಸ್ಮೈಲ್.
ನಾವು ಚಿಕ್ಕವರಿದ್ದಾಗ ಜಾತ್ರೆಗೆ ಅಂತ ಹೋದಾಗ ಈ ಥರ ಮೆಹಂದಿಗಳನ್ನು ನೋಡಿದ್ರೆ ಸಾಕು, ಹಾಕ್ಸ್ಕೊಳ್ಳೋದಂದರೆ ತುಂಬಾ ಇಷ್ಟ. ಅವಾಗೂ ಕೂಡ ನನಗೆ ತುಂಬಾ ಇಷ್ಟ ಆಯಿತು, ಹಾಕ್ಸ್ಕೊಳ್ಳೋಣ ಅಂತ ಹಾಕಿಸ್ಕೊಂಡೆ. ಬಟ್ ಅದು ಒನ್ ಡೇ ಅಷ್ಟೇ ಇತ್ತು, ನೆಕ್ಸ್ಟ್ ಡೇ ಹೊರಟೋಗಿತ್ತು. ಮಧ್ಯಾಹ್ನ ವೀಡಿಯೋ ಮಾಡಿದ್ರೆ ನಿಮಗೆ ಅಷ್ಟು ದೇವ್ರನ್ನೆಲ್ಲ ತೋರ್ಸೋದಕ್ಕಾಗಲ್ಲ ಅಂತ ನಾವು ಸಂಜೆ ಮತ್ತೆ ಬಂದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀವಿ. ನಾವು ಕೂಡ ದರ್ಶನನ ಮಾಡ್ಕೊಂಡ್ವಿ. ಇಲ್ಲಿ ನೋಡಿ, ದೇವರ ದರ್ಶನನ ಕೂಡ ನಿಮಗೂ ಮಾಡಿಸೋಣ ಅಂತ ನಾನು ಸಂಜೆ ಮತ್ತೆ ಬಂದು ವಿಡಿಯೋನ ಮಾಡಿಕೊಂಡೆ. ದೇವ್ರಿಗೆ ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು. ಮಧ್ಯಾಹ್ನ ನಾವು ಹೋಗಿದ್ರೆ ತುಂಬಾ ರಶ್ ಇರ್ತಾಯಿತ್ತು, ಈ ಥರ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಹಂಗಾಗಿ ನಾವು ಸಂಜೆ ಮತ್ತೆ ಬಂದು ವಿಡಿಯೋ ಮಾಡಿಕೊಂಡೆ. ಈ ಜಾತ್ರೆಯಲ್ಲಿ ನಾನು ತುಂಬಾ ಬೇರೆ ಬೇರೆ ರೀತಿಯ ಆಚರಣೆಗಳನ್ನು ನೋಡಿದೆ. ನಾನು ಈ ರೀತಿ ಆಚರಣೆಗಳನ್ನು ನೋಡಿರಲಿಲ್ಲ. ನಾನು ಇಲ್ಲಿ ತುಂಬಾ ಬೇರೆ ಬೇರೆ ಅಂತ ಆಚರಣೆಗಳನ್ನು ನೋಡಿದೆ. ಇಲ್ಲಿ ನೋಡಿ, ಇದನ್ನು ನಾವು ಗುರುಗಂಜಿ ಅಂತ ಕರಿತೀವಿ. ಯಾರೆಲ್ಲ ಯಾವ ರೀತಿ ಕರಿತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದರಲ್ಲಿ ನಾವು ಏನಾದರೂ ಬೇಡ್ಕೊಂಡು 3 ಸರಿ ದೇವ್ರ ಮೇಲೆ ಹಾಕಿದ್ರೆ ಅದು ಆಗುತ್ತೆ, ನೆರವೇರುತ್ತೆ ಅನ್ನೋದು ನಂಬಿಕೆ, ಅಲ್ಲಿಯ ನಂಬಿಕೆ. ಇದನ್ನು ನಾವು ಅವಾಗ ಏನು ಹೇಳ್ತಾಯಿದ್ರು ಅಂದರೆ, ಅದು ಕೆಂಪು ಮತ್ತು ಕಪ್ಪು ಕಲರಲ್ಲಿ ಇರುತ್ತೆ. ಅದು ಕಪ್ಪು ಹೋಗಿ ಫುಲ್ಲು ಕೆಂಪು ಕಲರ್ ಆದರೆ ಪ್ರಪಂಚ ಪ್ರಳಯ ಆಗಿಬಿಡುತ್ತೆ ಅನ್ನೋದೊಂದು ಆವಾಗ ನಾನು ಚಿಕ್ಕ ಹುಡುಗಿ ಆಗಿದ್ದಾಗ ಕೇಳ್ತಾ ಇದ್ದೆ. ಇಲ್ಲಿ ನನ್ನ ಮಗಳು ಕೂಡ ಅದೇ ರೀತಿ ಮಾಡ್ತಾಯಿದ್ಲು. ದೇವ್ರಿಗೆ 3 ಸರಿ ಹಾಕು ಅಂದರೆ ಅದರಲ್ಲೇ ಆಟ ಆಡ್ತಾಯಿದ್ಲು. ನಾವು ಸಂಜೆ ಬಂದು ವೀಡಿಯೋ ಮಾಡ್ತಾಯಿದ್ರು ಕೂಡ ಜನ ತುಂಬಾ ಇದ್ದರು, ತುಂಬಾ ರಶ್ ಇತ್ತು. ಆದರೆ ಸ್ವಲ್ಪ ಕಮ್ಮಿ ಆಗಿತ್ತಷ್ಟೇ. ಮಧ್ಯಾಹ್ನ ಇನ್ನೂ ರಶ್ ಇತ್ತು, ಕಾಲಿಡೋದಕ್ಕೆ ಕೂಡ ಜಾಗ ಇರಲಿಲ್ಲ. ನಾವು ಅದಕ್ಕೆ ಸಂಜೆ ಬಂದ್ವಿ. ಸಂಜೆ ಬಂದು ನೋಡಿದ್ರೆ ಕಮ್ಮಿ ಆಗಿರ್ತಾರೆ ಅಂದರೆ ಸಂಜೆನೂ ಕೂಡ ಜಾಸ್ತಿ ಇದ್ದರು. ಈ ದೇವಸ್ಥಾನದಲ್ಲಿ ತುಂಬಾ ಸೀರಿಯಲ್ಸ್ ಎಲ್ಲ ಮಾಡ್ತಾರಂತೆ. ಅಂದರೆ ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ನಾನು ಯಾವತ್ತೂ ಕೂಡ ಬಂದಿಲ್ಲ.
ಬನ್ನೇರುಘಟ್ಟಗೆ ಹೋಗ್ತಾ ಇರ್ತೀನಿ, ಆದರೆ ಈ ದೇವಸ್ಥಾನಕ್ಕೆ ಬಂದಿಲ್ಲ. ಆದರೆ ಈ ರಶಲ್ಲಿ ಹೋಗಿರೋದ್ರಿಂದ ಅಷ್ಟು ಚೆನ್ನಾಗಿ ನೋಡೋದಕ್ಕಾಗಿಲ್ಲ. ಇನ್ನೊಂದು ಸರಿ ಯಾವಾಗಾದರೂ ಫ್ರೀಯಾಗಿದ್ದಾಗ ಹೋಗಿ ನೋಡೋಣ ಅಂತ ದೇವ್ರನ್ನ ದರ್ಶನನ ಮಾಡ್ಕೊಂಡು ಬಂದ್ವಿ. ಒಳಗಡೆ ದರ್ಶನ ಮಾಡಿ ದೇವ್ರ ವೀಡಿಯೋ ಮಾಡೋದಕ್ಕೆ ಆಗಿಲ್ಲ. ಯಾಕಂದರೆ ನಾನು ಯಾವುದೇ ದೇವಸ್ಥಾನಕ್ಕೆ ಹೋದರೆ ಒಳಗಡೆ ವೀಡಿಯೋನ ಮಾಡಲ್ಲ, ಯಾಕಂದರೆ ಅಲ್ಲೆಲ್ಲ ಅಲೋ ಇರಲ್ಲ, ವೀಡಿಯೋ ಫೋಟೋಸ್ ಎಲ್ಲ ತಗೊಳ್ಳೋ ಹಾಗಿರಲ್ಲ. ಹಂಗಾಗಿ ನಾನು ಹಿಂದೆವರೆಗೂ ತೋರಿಸ್ತೀನಿ, ಅದಾದಮೇಲೆ ನಾನು ಸ್ಟಾಪ್ ಮಾಡಿಬಿಡ್ತೀನಿ. ಒಳಗಡೆ ದೇವರ ಗರ್ಭಗುಡಿ ಎಲ್ಲ ತೋರಿಸಲ್ಲ ನಾನು, ಬೈತಾರೆ ಅನ್ನೋ ಒಂದು ಕಾರಣಕ್ಕೆ. ಇಲ್ಲಿ ನೋಡಿ, ಅಲ್ಲಿ ಇನ್ನೊಂದು ರೀತಿ ಇಲ್ಲಿ ಆಚರಣೆನ ಮಾಡ್ತಾರೆ. ನಾನು ಕೇಳಿದ ಪ್ರಕಾರ ಅಲ್ಲಿ ಕೇಳಿದೆ ಏನಕ್ಕೆ ಈ ರೀತಿ ಮಾಡ್ತಾರೆ ಅಂತ ಅಂದಾಗ, ಬೇರೆ ಬೇರೆ ಊರುಗಳಲ್ಲಿ ಕರಗನ ಎತ್ಕೋತಾರಲ್ಲ, ಅವರು ಈ ರೀತಿ ಹಾಕ್ಕೊಂಡು ಬಂದು ಅವರು ಈ ರೀತಿ ಡ್ಯಾನ್ಸ್ ಮಾಡಿ ಈ ರೀತಿ ಮಾಡ್ತಾರೆ ಅಂತ. ಫುಲ್ ಡೀಟೇಲಾಗಿ ನನಗೆ ಗೊತ್ತಾಗಲಿಲ್ಲ, ಸ್ವಲ್ಪ ಮಾತ್ರ ಗೊತ್ತಾಯಿತು. ಅಲ್ಲಿ ಚಿಕ್ಕ ಪುಟಾಣಿ ಕೂಡ ಡ್ಯಾನ್ಸ್ ಮಾಡ್ತಿತ್ತು, ನಂಗೆ ತುಂಬಾ ಇಷ್ಟ ಆಗ್ತಾಯಿತ್ತು. ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆ. ಇದು ಜಾತ್ರೆ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ 5 ಓ ಕ್ಲಾಕಲ್ಲಿ ಹೇಗಿದೆ. ಮತ್ತು ನಾವು ಇಲ್ಲಿ ಪಲ್ಲಕ್ಕಿನ ನೋಡೋದಕ್ಕೆ ಅಂತ 5 ಗಂಟೆಗೆ ಬಂದಿದ್ವಿ. ಅದನ್ನು ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಪಲ್ಲಕ್ಕಿಗಳು ಆಲ್ರೆಡಿ ನಾನು ಒಂದು ವೀಡಿಯೋನ ಹಾಕಿದ್ದೀನಿ, ಫುಲ್ ಪಲ್ಲಕ್ಕಿದೆ ಮಾತ್ರ ನಾನು ವೀಡಿಯೋನ ಹಾಕಿದ್ದೀನಿ. ನೋಡಿಲ್ಲ ಅಂತಂದರೆ ಹೋಗಿ ನೋಡ್ಕೊಂಡು ಬನ್ನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಪಲ್ಲಕ್ಕಿ ನೋಡೋದಕ್ಕೂ ಕೂಡ ತುಂಬಾ ಜನ ಬಂದಿದ್ದರು. ಅಲ್ಲಿ ಬೆಳಗ್ಗೆ ಅಲ್ವಾ, ಕತ್ತಲೆ ಇರೋದ್ರಿಂದ ಈ ರೀತಿ ದೇವ್ರಿಗೆ ಹಾಕಿರೋಂಥ ಲೈಟಿಂಗ್ಸು ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಅದನ್ನು ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಜನಗಳು ಕೂಡ ಬೆಳಗ್ಗೆ ಆದರೂ ನಾನು ಇರಲ್ಲ ಅಂದ್ಕೊಂಡ್ರೆ ಬೆಳಗ್ಗೆನೂ ಕೂಡ ಪಲ್ಲಕ್ಕಿಗೆ ಬಂದಿದ್ದರು. ಆ ವಿಡಿಯೋ ಕೂಡ ನಿಮಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡಿದೆ. ಪಲ್ಲಕ್ಕಿಗಳಂತೂ ಒಂದೊಂದು ಒಂದೊಂದು ರೀತಿ ಇತ್ತು, ಚೆನ್ನಾಗಿತ್ತು. ಆ ವಿಡಿಯೋ ನೋಡಿಲ್ಲ ಅಂತಂದರೆ ಹೋಗಿ ನೋಡ್ಕೊಂಡು ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳು ಬೇಕಂದರೆ ಪ್ಲೀಸ್ ಲೈಕ್ ಮಾಡಿ.